ವರ್ಗದವರೇ, ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಮುಖಂಡರುಗಳೇ, ವಿಶೇಷವಾಗಿ ಸುದ್ದಿ ಮಾಧ್ಯಮದ ಸ್ನೇಹಿತರೆ, ಯಾರಿಗಾದರೂ ಒಂದು ಒಳ್ಳೆ ಮಾತಾಡಿದ್ರೆ ಒಂದು ಚಪ್ಪಾಳೆ ಹೊಡೆಯೋಕ್ಕೂ ನಿಮ್ಮ ಕೈ ಶಕ್ತಿ ಇಲ್ಲ ಮೇಲೆ ಯಾಕೆ ಬರ್ತೀರಾ ಇಲ್ಲಿಗೆ? ಬರಲೇಬಾರ್ದು. ನೀವೆಲ್ಲ ಊರಲ್ಲೇ ಇದ್ಬಿಡ್ಬೋದು, ಏನು ತೊಂದರೆ ಇಲ್ಲ. ಬಂದ ಮೇಲೆ ಸುಮ್ಮನೆ ಕೋತಿಗಳು ನೋಡಿದಾಗ ನೋಡ್ಕೊಂಡು ಕೂತ್ಕೊಳಕ್ ಬರ್ತೀರಾ ಇಲ್ಲಿ? ಪಾಪ ಒಳ್ಳೆ ಕೆಲಸ ಮಾಡಿದವ್ರಿಗೆ ಒಂದು ಚಪ್ಪಾಳೆ ತಟ್ಟಿದ್ರೆ ಇನ್ನೂ ಉತ್ಸಾಹ ಬರ್ತದೆ. ಏನಿಲ್ಲ, ಸುಮ್ಮನೆ ಕೂತ್ಕೊಂಡು ನೋಡ್ಕೊಂಡು ಹೋಗೋಕ್ ಬರ್ತಾರೆ. ಅದರಿಂದ ಯಾರೇನು ತಪ್ಪು ತಿಳ್ಕೊಳ್ಳೋದಿಲ್ಲ ನಾನು ಏನಾದ್ರು ಹೇಳಿದ್ರು ಕೂಡ. ರೆಡ್ಡಿಯವರೇ, ಅವ್ರಿಗೆ ಗೊತ್ತಿದೆ ಒಂದು ಮಾಮೂಲಿ ಕೇಸ್ ಇದು ಅಂತ ಅನ್ಕೊಂಡಿರ್ತಾರೆ. ಆದ್ದರಿಂದ ಇವತ್ತು ಒಂದು ಸುಸಂದರ್ಭ. ರೆಡ್ಡಿ ರಾಮಲಿಂಗಾರೆಡ್ಡಿ ಅವರು ನಿಮ್ಗೆಲ್ರಿಗೂ ಜ್ಞಾಪಕ ಇದೆ. ಮೊದಲು ನಮಗೆ ಡಿಪೋ ಸ್ಯಾಂಕ್ಷನ್ ಮಾಡಿಕೊಟ್ಟವ್ರು ಅವರು. ಡಿಪೋ ತರುವಂತ ಸಂದರ್ಭದಲ್ಲಿ ಪರ ವಿರುದ್ಧ ಬಹಳ ಇತ್ತು. ಬಸ್ ಮಾಲೀಕರು ಬಹಳ ಜನ ಇದ್ದಾರೆ, ಮಂಜಣ್ಣನು ಇಲ್ಲೇ ಕೂತವ್ರೆ, ನಿಂತವ್ರೆ, ಮುಂದೆಗಡೆ ಕೂತಿದ್ದೀರಿ ಎಲ್ಲ. ಅದಕ್ಕೆ ಪರ ವಿರೋಧ ಎರಡು ಇತ್ತು. ಆದಾಗ್ಯೂ ಕೂಡ ಈ ತಾಲೂಕಿನ ಜನರ ಅನುಕೂಲಕ್ಕೋಸ್ಕರ ಇಲ್ಲಿ ಒಂದು ಡಿಪೋವನ್ನ ಮಂಜೂರು ಮಾಡಿಕೊಟ್ರು. ಅಷ್ಟೆಲ್ಲ ವಿರೋಧ ಇದ್ರೂ ಕೂಡ ಅವರೇ ಬಂದು ಅದನ್ನ ಪ್ರಾರಂಭನೂ ಮಾಡಿದ್ರು. ಹಾಗೇನೆ R T O office, R T O ಆಫೀಸ್ಗೆ ಆಗಿರ್ತಕ್ಕಂಥ ಒಂದು ಗೊಂದಲ ನಾನು ಅದನ್ನು ಹೇಳಕ್ ಹೋಗೋದಿಲ್ಲ. ಅದನ್ನು ಕೂಡ ಧೈರ್ಯವಾಗಿ ಮಧುಗಿರಿನಲ್ಲೇ ಪ್ರಾರಂಭ ಮಾಡಬೇಕು ಅಂತಕ್ಕಂಥ ತೀರ್ಮಾನವನ್ನ ಮಾಡಿ ಅವರೇ ಬಂದು ಓಪನ್ ಕೂಡ ಮಾಡಿದ್ರು. ಇವತ್ತು ಒಂದು ಸುಸಜ್ಜಿತವಾದಂತಹ ಕಟ್ಟಡ ಸಾರಿಗೆ ಇಲಾಖೆ ವತಿಯಿಂದ ಮಾಡಬೇಕು ಅಂತಕ್ಕಂಥ ಮನವಿಯನ್ನ ಅವರ ಗಮನಕ್ಕೆ ತಂದಾಗ ಬಹಳ ಸಂತೋಷದಿಂದ ಸರ್ಕಾರ ಅಧಿಕಾರಕ್ಕೆ ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ, ಅದರಲ್ಲೂ ಸಾರಿಗೆ ಇಲಾಖೆ ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಅವರ ನೇತೃತ್ವದಲ್ಲಿ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾವು ಇಷ್ಟೆಲ್ಲ ಅನುಕೂಲಗಳನ್ನ ಗ್ರಾಮೀಣ ಭಾಗದ ಜನರಿಗೆ ಮಾಡ್ತಕ್ಕಂಥದ್ದು, ಮತ್ತು ವಿಶೇಷವಾಗಿ ಮಹಿಳೆಯರ ಜೊತೆಯಲ್ಲಿ ವಿದ್ಯಾಭ್ಯಾಸ ಮಾಡ್ತಕ್ಕಂಥ ಮಕ್ಕಳಿಗೂ ಅಷ್ಟೇ. ಇವತ್ತು ಎಲ್ಲ ಮಕ್ಕಳು ಕೂಡ ಪುಕ್ಸಟ್ಟೆ ಬಸ್ಸಲ್ಲಿ ಬರ್ತಾರೆ. ಪಾಸ್ ಇದ್ರೂ ಬರ್ತಾರೆ, ಇಲ್ಲದೇ ಇದ್ರೂ ಬರ್ತಾರೆ. ಪಾಸ್ ಇಲ್ಲದೆ ಇರೋ ಬಂದ್ರೆ ಅದು ಸರಿ ಇಲ್ಲ ಕಾನೂನು ಪ್ರಕಾರ. ಆದರೂ ಕೂಡ ಗ್ರಾಮೀಣ ಭಾಗದಲ್ಲಿರ್ತಕ್ಕಂಥ ಮಕ್ಕಳು ವಿದ್ಯಾವಂತರು ಆಗಬೇಕು ಅಂತಕ್ಕಂಥ ದೃಷ್ಟಿನಲ್ಲಿ ಅಂತಹ ನಿಯಮಗಳನ್ನ ಎಲ್ಲವನ್ನು ಕೂಡ ಸಡಿಲ ಮಾಡ್ತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಆಗಿದೆ ಅಂತಕ್ಕಂಥದ್ದು. ಮತ್ತೆ ಖಾಸಗಿ ಬಸ್ ಮಾಲೀಕರುಗಳು ಕೂಡ ಬಹಳ ಸಂತೋಷದಿಂದ ಸಹಕಾರವನ್ನು ಕೊಡ್ತಾ ಇರ್ತಕ್ಕಂಥದ್ದು. ಮೊದಲು ಕೆಲವು ಖಾಸಗಿ ಬಸ್ ಮಾಲೀಕರು ಇಲ್ಲಿ ಡಿಪೋ ಬರ್ತಕ್ಕಂಥದ್ದಕ್ಕೆ ಅವ್ರದ್ದೇ ಆದಂಥ ವ್ಯಾಖ್ಯಾನ ಮತ್ತು ವಿರೋಧಗಳನ್ನ ವ್ಯಕ್ತಪಡಿಸ್ತಾ ಇದ್ರು. ಆ ನಂತರ ಅವರೆಲ್ಲರೂ ಕೂಡ ಬಹಳ ಸಂತೋಷದ ಸ್ವಾಗತನೂ ಕೂಡ ಮಾಡಿದ್ದಾರೆ. ಅದರಿಂದ ಅವ್ರಿಗೂ ಕೂಡ ನಾವು ಅಭಿನಂದನೆಯನ್ನ ಸಲ್ಲಿಸ್ತಕ್ಕಂಥದ್ದು. ಮತ್ತೆ ಟ್ರೈನಿಂಗ್ ಸ್ಕೂಲು ರಂಗನಾಥ್ ಬಂದು ಒಳ್ಳೆ ಪ್ರೇಯರ್ ಮಾಡಿದೆ ಇಲ್ಲಿ. ನನಗೆ ಗೊತ್ತಿಲ್ಲ ನೀನು ಪ್ರೇಯರ್ ಗಿಯರ್ ಮಾಡ್ತೀಯ ಇಷ್ಟೊಂದು ಚೆನ್ನಾಗಿ ಅಂತ. ಹಾಗೆ ಈ ಖಾಸಗಿ ಏನು ಟ್ರೈನಿಂಗ್ ಕೊಡ್ತಕ್ಕಂಥ ಸಂಸ್ಥೆಗಳು ಕೂಡ ಬರ್ತಕ್ಕಂಥದ್ದಕ್ಕೆ ಎಲ್ಲದಕ್ಕೂ ಕೂಡ ಅನುಕೂಲ ಆಗಿದೆ. ಮತ್ತು ನಾನು ಬಂದಾಗ ನಮ್ಮ ಜನರ ಪರವಾಗಿ ಏನಾದ್ರು ಸಹಕಾರ ನಮ್ಮ ಸಾರಿಗೆ ಸಚಿವರಿಂದ ಆಶ್ವಾಸನೆ ಪಡಿತಕ್ಕಂಥದ್ದು, ಅಕ್ರಮ್ ಪಾಷಾ ಅವರಿಂದ ನಾವು ಒಂದು ಆಶ್ವಾಸನೆ ಪಡಿತಕ್ಕಂಥದ್ದು ನಮ್ಮೆಲ್ಲರ ಒಂದು ಅಭಿಲಾಷೆ. ಆ ಹಿನ್ನೆಲೆಯಲ್ಲಿ ಡಿವಿಷನ್ ಆಫೀಸನ್ನು ಇಲ್ಲಿ ನೀವು ಮಾಡಿಕೊಡ್ಬೇಕು, ಅದು ಬಹಳ ದಿವಸದ ಬೇಡಿಕೆ. ಅದಕ್ಕೋಸ್ಕರ ಪಕ್ಕದಲ್ಲಿ ಜಾಗನೂ ಕೂಡ ಇಟ್ಟಿದ್ದೀವಿ. ಆ ಹಿಂದೆ ಡಿಪೋ ಮಾಡೋವಾಗಲೇ ಪಕ್ಕದಲ್ಲಿ ಜಾಗನೂ ಕೂಡ ಇಟ್ಟಿದ್ದೀವಿ, ಡಿವಿಷನ್ ಆಫೀಸ್ಗೆ ಮಾಡಬೇಕು ಅಂತ. ಆವಾಗ ಹೇಳ್ತಾ ಇದ್ರು ಐನೂರು ಲೈನ್ಗಳು ಇದ್ರು ಮಾತ್ರ ಅಂತೇಳಿ. ಈಗ ಇದಾವೆ. ಈಗೆಲ್ಲ ತಗೊಂಡೋಗಿ ಪಾವಗಡ ತಗೊಂಡೋಗಿ ಚಿತ್ರದುರ್ಗಕ್ಕೆ ಸೇರಿಸ್ಬಿಟ್ಟಿದ್ವಿ, ಪಾವಗಡ ಚಿತ್ರದುರ್ಗಕ್ಕೆ. ಅದನ್ನ ಅದನ್ನು ಈಗ ಸೇರಿಸ್ಕೊಟ್ರೆ ಐನೂರು ಲೈನು ಆಗ್ತವೆ, ಒಂದು ಡಿವಿಷನ್ ಆಫೀಸು ಆಗ್ತದೆ, ಜನಕ್ಕೂ ಕೂಡ ಅನುಕೂಲ ಆಗ್ತದೆ. ಕಚೇರಿ ನಿಮ್ಮ ಅನುಕೂಲ, ನಿಮ್ಮ ಆಡಳಿತ ನಡೆಸಲಿಕ್ಕೂ ಕೂಡ ಹೆಚ್ಚು ಸಹಾಯ ಆಗ್ತದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಈ ನಮ್ಮ ಮಧುಗಿರಿ ಪಟ್ಟಣದಲ್ಲಿ ಇರ್ತಕ್ಕಂಥ ಕೆ ಎಸ್ ಆರ್ ಟಿ ಸಿಯ ಬಸ್ ಸ್ಟ್ಯಾಂಡ್ ಅದನ್ನು ನವೀಕರಣ ಮಾಡಿಕೊಡೋದು. ಯಾಕೆಂದ್ರೆ ಬಹಳ ಕಡಿಮೆ ಜನಸಂಖ್ಯೆ ಓಡಾಡ್ತಕ್ಕಂಥ ಕಾಲದಲ್ಲಿ ಆ ಬಸ್ ಸ್ಟ್ಯಾಂಡನ್ನು ನಿರ್ಮಾಣ ಮಾಡಿದಂಥದ್ದು. ಈಗ ಬಹಳ ಹೆವಿ ಪ್ಯಾಸೆಂಜರ್ಸು, ಬಸ್ಗಳು ಹೋಗೋರು, ಜನ ಹೋಗೋರು ಬರೋರು. ಅಕ್ರಮ್ ಪಾಷಾ ಅವ್ರಿಗೆ ಗೊತ್ತಿದೆ, ಆರು ಗಂಟೆ ಮೇಲೆ ಒಂಥರ ಪ್ರ ಇದು ಬ್ಲ್ಯಾಕ್ಔಟ್ ಇದ್ದಂಗೆ ಮಧುಗಿರಿನಲ್ಲಿ. ಹೋಗೋರು ಇಲ್ಲ, ಬರೋರು ಇಲ್ಲ, ಒಬ್ಬ ಜನನೂ ಇರ್ತಿರ್ಲಿಲ್ಲ. ಈಗ ರಾತ್ರಿ ಎರಡು ಗಂಟೆಗೆ ಬಂದು ಜನ ಇರ್ತಾರೆ ರೋಡಲ್ಲಿ. ಹಾಗಾಗಿ ಇಲ್ಲಿ ಜನಸಂದಣಿ ಕೂಡ ಹೆಚ್ಚಿದೆ, ಹೋಗೋರು ಬರೋರು ಎಲ್ಲ. ಆ ಬಸ್ ಸ್ಟ್ಯಾಂಡ್ನಲ್ಲೂ ಕೂಡ ಅದನ್ನು ನವೀಕರಣ ಮಾಡ್ತಕ್ಕಂಥದ್ದಕ್ಕೆ ತಾವು ಒಂದು ವಿಶೇಷವಾದಂಥ ಅನುದಾನವನ್ನು ಕೊಡ್ತಕ್ಕಂಥದ್ದು ಆಗಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಮನವಿಯನ್ನು ಮಾಡ್ತೇನೆ. ಮತ್ತು ನಮಗೆ ರೇಷ್ಮೆ ಇಲಾಖೆಯಿಂದ ಜಾಗವನ್ನು ಕೊಟ್ಟಿದ್ದಾರೆ. ರೇಷ್ಮೆ ಇಲಾಖೆಯ ಸಚಿವರಾದಂಥ ಸನ್ಮಾನ್ಯ ವೆಂಕಟೇಶ್ ಅವ್ರಿಗೂ ಕೂಡ ನಾನು ನಮ್ಮ ತಾಲೂಕಿನ ಎಲ್ಲ ಜನರ ಪರವಾಗಿ ಅಭಿನಂದನೆ, ಮತ್ತು ಅವ್ರಿಗೂ ಕೂಡ ನಾನು ಸುಮಾರು ಸಾರಿಗೆ ಇಲಾಖೆ ಕಟ್ಟಡಕ್ಕೋಸ್ಕರ ಸುಮಾರು ಎಷ್ಟು ಕೋಟಿನಪ್ಪ ಅದು ಟೋಟಲಿ ಆರು ಕೋಟಿ ಪ್ಲಸ್ ಐದು ಕೋಟಿ, ಒಟ್ಟು ಹನ್ನೊಂದುವರೆ ಹನ್ನೆರಡು ಕೋಟಿಯಷ್ಟು ಇವತ್ತು ಕಾಮಗಾರಿ ಕಟ್ಟಡಗಳನ್ನು ಕಟ್ಟಿಸ್ಕೊಡ್ತಕ್ಕಂಥದ್ದಕ್ಕೆ ಇವತ್ತು ಶಂಕುಸ್ಥಾಪನೆಯನ್ನ ಮಾಡಿದ್ದಾರೆ. ನಾನು ನಮ್ಮ ತಾಲೂಕಿನ ಎಲ್ಲ ಜನರ ಪರವಾಗಿ ಕೂಡ ಅಭಿನಂದನೆಯನ್ನ ಸಲ್ಲಿಸೋದ್ರ ಜೊತೆಗೆ ಮತ್ತೊಂದು ಅಡ್ವಾನ್ಸ್ ಮನವಿ ಏನು ಅಂದ್ರೆ, ನಿಮ್ಮ ಕೈಯಿಂದನೇ ಇದು ಕಟ್ಟಡನೂ ಕೂಡ ಪ್ರಾರಂಭೋತ್ಸವ ಮಾಡಿಸ್ಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಆಶಯ.
ಆ ದೃಷ್ಟಿಯಿಂದ ನಾನು ನೋಡಿದೆ, ಹನ್ನೊಂದು ತಿಂಗಳು ಮಳೆಗಾಲ ಸೇರಿ ಅಂತೇಳಿ ಕಾಲಾವಧಿ ಅಂತ ಹೇಳಿದೆ. ಹಾಗೆ ಅದನ್ನು ಕಾಲಾವಧಿಯ ಒಳಗಡೆ ಆ ಕಾರ್ಯವನ್ನ ಪೂರ್ಣ ಮಾಡ್ತಕ್ಕಂಥದ್ದು ಮತ್ತೆ ತಾವೇ ಬಂದು ಅದನ್ನ ಉದ್ಘಾಟನೆ ಮಾಡ್ತಕ್ಕಂಥ ಒಂದು ಪುಣ್ಯದ ಕೆಲಸವನ್ನ ತಾವು ಈ ತಾಲೂಕಿಗೆ ಮಾಡಿಕೊಡ್ತೀರಿ ಅಂತಕ್ಕಂಥ ವಿಶ್ವಾಸವನ್ನ ನಾನು ವ್ಯಕ್ತಪಡಿಸ್ತೇನೆ. ಹಾಗೇನೆ ರೇಷ್ಮೆ ಇಲಾಖೆ ಕೊಠಡಿಗೂ ಮನೆ ಬಿಲ್ಡಿಂಗು ಕೂಡ ಕಟ್ತಕ್ಕಂಥದ್ದಕ್ಕೆ ಅದು ಹಣನೂ ಕೂಡ ಸಾರಿಗೆ ಇಲಾಖೆ ಅವರ K S R T C ಅವರೇ ಕೊಡ್ತಕ್ಕಂಥದ್ದು, ಅವರೇ ಕೊಡೋದು. ಅದು ಮೊದಲು ಲ್ಯಾಂಡ್ ಕೊಡೋವಾಗಲೇ ಅವರೊಂದು ಕಂಡೀಷನ್ ಹಾಕಿನೇ ಅಲ್ವಾ ತಿಮ್ಮಯ್ಯನವರೇ ಷರತ್ತು, ಆ ಷರತ್ತನ್ನು ಕೂಡ ಇವತ್ತು ಮನ್ನಣೆಯನ್ನು ಕೊಟ್ಟು ಇವತ್ತು ಮಾಡ್ತಕ್ಕಂಥದ್ದು. ನಿಜಕ್ಕೂ ಕೂಡ ಸಿರಿಕಲ್ಚರು ಕೂಡ ಒಂದು ರೇಷ್ಮೆ ಬೆಳೆಗಾರರಿಗೂ ಕೂಡ ಅನುಕೂಲ ಆಗ್ತದೆ. ಜೊತೆಯಲ್ಲಿ ನಮ್ಮ ಈ ಒಂದು ಸಾರಿಗೆ ವ್ಯವಸ್ಥೆ ನಮ್ಮ ತಾಲೂಕಿನಲ್ಲಿ ಏನಿದೆ, ಮಧುಗಿರಿ ತಾಲೂಕಲ್ಲಿ ಸರ್ ಈಗ ಬಳ್ಳಾರಿಗೆ ಹೋಗೋವೆಲ್ಲ ಇಲ್ಲೇ ಬಂದ್ಬಿಡ್ತವೆ. ಈಗ ಮೊದಲೆಲ್ಲ ಬಳ್ಳಾರಿಗೆ ಹೋಗೋರು ಹಿರಿಯೂರು, ಚಿತ್ರದುರ್ಗ ಹಂಗೆ ಹೋಗ್ತಾ ಇದ್ರು. ಈ ಕಡೆಯಿಂದ ಹೋದ್ರೆ ಬಳ್ಳಾರಿಗೆ ಎಂಬತ್ತು ಕಿಲೋಮೀಟರ್ ಅವ್ರಿಗೆ ದೂರನೂ ಕೂಡ ಕಡಿಮೆ ಆಗ್ತದೆ. ಅದ್ರ ಜೊತೆಯಲ್ಲಿ ಸುಸಜ್ಜಿತವಾದಂಥ ರಸ್ತೆ ಸೌಲಭ್ಯನೂ ಕೂಡ ಇರೋ ಹಿನ್ನೆಲೆಯಲ್ಲಿ ಇಲ್ಲಿ ಬಹಳಷ್ಟು ವೆಹಿಕಲ್ ಟ್ರಾಫಿಕ್ಕು ಜಾಸ್ತಿ ಆಗಿದೆ. ನಾವು ಮುಂದೆ ಈ ಒಂದು ರಸ್ತೆನೂ ಕೂಡ ಅದನ್ನು ವೈಡನ್ ಮಾಡಿ ಫೋರ್ ಲೇನ್ ಮಾಡಬೇಕು ಅಂತಕ್ಕಂಥ ಮನವಿನೂ ಕೂಡ ನಾವು ನಮ್ಮ ಎಂ ಪಿ ಮತ್ತು ಸಚಿವರು ಸೋಮಣ್ಣ ಅವ್ರ ಗಮನಕ್ಕೂ ಕೂಡ ತಂದಿದ್ದೇವೆ. ತಮ್ಮದು ಕೂಡ ಸಂದರ್ಭೋಚಿತವಾಗಿ ಸಹಕಾರ ಕೊಡಬೇಕು ಅಂತಕ್ಕಂಥ ಮನವಿಯನ್ನ ಈ ಸಂದರ್ಭದಲ್ಲಿ ನಾನು ಮಾಡಲಿಕ್ಕೆ ಬಯಸ್ತೇನೆ. ಇವತ್ತು ಮೂರು ಬಸ್ ಸಂಚಾರವನ್ನು ಕೂಡ ಪ್ರಾರಂಭ ಮಾಡ್ತಕ್ಕಂಥ ರಾಜಹಂಸ ಬಸ್ಸು ಬೆಳಿಗ್ಗೆ ಬಹಳ ಜನ ಹೇಳೋರು, ಸರ್ ಪಾವಗಡದಿಂದ ಬೆಂಗಳೂರಿಗೆ ಹೋಗ್ತದೆ ಒಂದು ಬಸ್ಸು, ಅಲ್ಲೇ ಎಲ್ಲ ಫುಲ್ಲಾಗಿ ಬಂದ್ಬಿಡುತ್ತೆ ಸರ್, ಇಲ್ಲಿಂದ ಹೊರಡೋದಕ್ಕೆ ಇರೋದಿಲ್ಲ ಅಂತಕ್ಕಂಥ ಒಂದು ಮನವಿಯನ್ನ ಮಾಡ್ತಾ ಇದ್ರು. ಇವತ್ತು ಅದಕ್ಕೆ ಒಂದು ಸಂದರ್ಭ ಕೂಡ ಬಂದಿದೆ. ಸಾಹೇಬ್ರು ಇವತ್ತು ಅದನ್ನು ಉದ್ಘಾಟನೆಯನ್ನ ಬೆಳಿಗ್ಗೆ ಹೊತ್ತು ಇಲ್ಲಿಂದ ಬೆಂಗಳೂರಿಗೆ ವಿಶೇಷವಾಗಿ ಇಲ್ಲಿಂದಲೇ ಹೋಗೋದು, ಇಲ್ಲಿಂದಲೇ ವಾಪಸ್ ಬರೋದು, ಈ ರೀತಿಯ ಒಂದು ವ್ಯವಸ್ಥೆನೂ ಕೂಡ ಇವತ್ತು ನಾವು ಪ್ರಾರಂಭ ಮಾಡಿದೆವು. ಹಾಗೇನೆ ಮೊನ್ನೆ ದಿವಸ ಹನ್ನೆರಡನೇ ತಾರೀಕು ಏನು ನಮ್ಮ ದೊಡ್ಡೇರಿನಲ್ಲಿ ನಡೆದಂತ ಜನಸಂಪರ್ಕ ಸಭೆಯಲ್ಲಿ ಬಹಳಷ್ಟು ಜನ ಒಂದು ಮನವಿಯನ್ನು ಕೊಟ್ಟರು. ನಾವು ಎಲ್ಲ ಲೇಬರರ್ಸ್ ಇದ್ದೀವಿ, ನಾವೆಲ್ಲ ಕೂಲಿಗೆ ಹೋಗ್ತೀವಿ, ನಾವು ನಮಗೆ ಇಲ್ಲಿಂದ ವಸಂತ ನರಸಾಪುರಕ್ಕೆ ಹೋಗೋಕೆ ಬಸ್ ಇಲ್ಲ ಅಂತ ಹೇಳಿ ಮನವಿ ಮಾಡಿದ್ರು. ನಾನು ಸಾರಿಗೆ ನಮ್ಮ ಇಲಾಖೆ ಕೆ ಎಸ್ ಆರ್ ಟಿ ಸಿಯ ಅಧಿಕಾರಿ ವರ್ಗದವರಿಗೆ ಅಲ್ಲಿನೇ ಕೂಡ ಮನವಿ ಮಾಡಿದೆ. ಇವತ್ತು ಅಲ್ಲಿಗೂ ಕೂಡ ಬೆಳಿಗ್ಗೆ ಸಮಯದಲ್ಲಿ ಮಧುಗಿರಿಯಿಂದ ಹೊರಟು ವಸಂತ ನರಸಾಪುರಕ್ಕೆ ಮತ್ತೆ ಸಾಯಂಕಾಲ ಆ ಕಡೆಯಿಂದ ವಾಪಸ್ ಬರಲಿಕ್ಕೆ ಆ ಬಸ್ಸಿನ ವ್ಯವಸ್ಥೆಯನ್ನ ವಸಂತ ನರಸಾಪುರಕ್ಕೆ ಯಾರು ದುಡಿತಕ್ಕಂಥದ್ದಕ್ಕೆ ಹೋಗ್ತಾ ಇದ್ರು ಆ ಜನಗಳಿಗೆ ಇಲ್ಲೇ ನಮ್ಮ ಕಡಿಮೆ ಇದ್ದಾರೆ. ಅವ್ರದ್ದೇ ಪ್ರಮುಖವಾದಂಥ ಬೇಡಿಕೆ ದೊಡ್ಡೇರಿನಲ್ಲಿ. ಇವತ್ತು ಕೊಡಗೇನಹಳ್ಳಿ ಮಧುಗಿರಿ, ಹೌದು, ಅದನ್ನು ಕೂಡ ಇವತ್ತು ವಸಂತ ನರಸಾಪುರಕ್ಕೆ ಹೋಗಿ ಬರ್ತಕ್ಕಂಥ ವ್ಯವಸ್ಥೆನೂ ಕೂಡ ತಾವು ಪ್ರಾರಂಭ ಮಾಡಿದಿರಿ. ಅದಕ್ಕಿಂತ ವಿಶೇಷವಾಗಿ ರಾಮಲಿಂಗಾರೆಡ್ಡಿ ಅವರಿಗೆ, ಅವರ ತಂದೆಯವರಿಗೆ ಕೊಡಗೇನಹಳ್ಳಿ ಅಂದರೆ ಬಹಳ ಪ್ರೀತಿ. ಅದಕ್ಕೋಸ್ಕರ ನಾನು ಹೋಗೋವಾಗ ಏನಾದ್ರು ಕೊಡಗೇನಹಳ್ಳಿ ಕೊಡುಗೆ ಇರಬೇಕು ಅಂತೇಳಿ ಟ್ರಿಪ್ಗಳು ಮಧುಗಿರಿಯಿಂದ ಕೊಡಗೇನಹಳ್ಳಿಗೆ ಸತತವಾಗಿ ಬಸ್ ಸಂಚಾರ ಮಾಡ್ತಕ್ಕಂಥ ಬಸ್ ವ್ಯವಸ್ಥೆನೂ ಕೂಡ ಇವತ್ತು ಪ್ರಾರಂಭ ಮಾಡಿ ಮೂರು ಬಸ್ಗಳು, ರಾಜಹಂಸ ಬಸ್ಸು ಬೆಳಗ್ಗೆ ಮಧುಗಿರಿಯಿಂದ ಹೊರಟು ಬೆಂಗಳೂರು ತಲುಪೋದು, ಮತ್ತೆ ಅದು ಬರ್ತಕ್ಕಂಥದ್ದು. ಮತ್ತೆ ವಸಂತ ನರಸಾಪುರಕ್ಕೆ ಮಧುಗಿರಿಯಿಂದ ಹೊರಟು ವಸಂತ ನರಸಾಪುರಕ್ಕೆ ಬೆಳಿಗ್ಗೆ ಹೋಗ್ತದೆ, ಸಾಯಂಕಾಲ ಅವ್ರ ಕೆಲಸ ಎಲ್ಲ ಮುಗಿದು ಬರುವಂಥ ಕಾಲಕ್ಕೆ ಅವ್ರಿಗೂ ಕೂಡ ಅನುಕೂಲಕ್ಕೋಸ್ಕರ ಬಸ್ ವ್ಯವಸ್ಥೆ, ಮತ್ತೆ ಕೊಡಗೇನಹಳ್ಳಿಗೂ ಕೂಡ ಟ್ರಿಪ್ ಮಾಡ್ತಾ ಇರ್ತದೆ. ಹೀಗೆ ಬಸ್ ಸಂಚಾರದ ವ್ಯವಸ್ಥೆಯನ್ನು ಮಾಡಿರ್ತಕ್ಕಂಥದ್ದು. ನಾನು ಸಚಿವರಲ್ಲಿ ಮತ್ತು ಅಕ್ರಮ್ ಪಾಷಾರವರಲ್ಲಿ ನಾನು ಮನವಿ ಮಾಡ್ತಕ್ಕಂಥದ್ದು ಅಂದರೆ, ನಮ್ಮ ತಾಲೂಕಲ್ಲಿ ಸುಮಾರು ಇಪ್ಪತ್ತೊಂದು ಹಳ್ಳಿಗಳಿಗೆ ಬಸ್ ಕನೆಕ್ಟಿವಿಟಿ ಇಲ್ಲ ಅಂತ ಹೇಳಿ ಪತ್ರಿಕೆಯಲ್ಲಿ ಬರೆದಿದ್ದಾರೆ. ನಮ್ಮ ಪ್ರಜಾವಾಣಿ ಪತ್ರಿಕೆಯಲ್ಲಿ ಬಂದಿದೆ, ಬಹಳ ಸಂತೋಷ. ನಾನು ಆ ಇಪ್ಪತ್ತೊಂದು ಹಳ್ಳಿಗೂ ಕೂಡ ನಿಮ್ಮ ಕಾಲಾವಧಿನಲ್ಲಿ ಬಸ್ ಸಂಚಾರದ ವ್ಯವಸ್ಥೆಯನ್ನು ಮಾಡಿದ್ರೆ ನಮ್ಮ ತಾಲೂಕಲ್ಲಿ ಪ್ರತಿ ಹಳ್ಳಿಗೂ ಕೂಡ ಕೆ ಎಸ್ ಆರ್ ಟಿ ಸಿಯ ಸೇವೆ ತಲುಪಿದೆ ಅಂತಕ್ಕಂಥ ಒಂದು ಸಂದರ್ಭ, ಒಂದು ನೆಮ್ಮದಿ, ವಿಶ್ವಾಸ, ನಮಗೆ ಸಂತೋಷ ಎಲ್ಲವೂ ಕೂಡ ಆಗ್ತದೆ. ಅದನ್ನು ನಿಮ್ಮಿಬ್ಬರ ಕಾಲದಲ್ಲಿ ಆಗಬೇಕು ಅಂತೇಳಿ ಬರೀ ಇಪ್ಪತ್ತೊಂದು ಹಳ್ಳಿಗಷ್ಟೇ. ನಾನು ಇಪ್ಪತ್ತೊಂದು ಹಳ್ಳಿ ಬಸ್ ಸಂಚಾರ ನಮ್ಮ K S R T C ಅವ್ರು ಕೇಳಿದ್ರೆ ಏಕ್ದಮ್ ಒಂದೇ ಸರಿ ಸುಲಭದ ಉತ್ತರ ಅಂತ ಹೇಳಿದ್ರೆ ರೋಡ್ ಸರಿಗಿಲ್ಲ ಅಂತ. ನೀವು ಸರ್ವೆ ಮಾಡಿ ಎಲ್ಲಿ ರೋಡ್ ಬೇಕು ಹೇಳಿ ರೋಡ್ ಮಾಡಿಸ್ತೀವಿ, ನೀವು ಹೇಳಿ ಸಮಯದೊಳಗಡೆ ರೋಡ್ ಮಾಡಿಸ್ತೀವಿ. ನಾವು ದುಡ್ಡು ಬೇಡ್ ಬೇಡ್ಕೊಂಡಾರು ತರ್ತೀವಿ ಗೌರ್ಮೆಂಟಿಂದ, ಅಥವಾ ಎದುರು ಸಾರು ತರ್ತೀವಿ, ಇಲ್ಲ ಅಂದ್ರೆ ಅವ್ರ ಕೈ ಕಾಲು ಹಿಡ್ದಾರು ತರ್ತೀವಿ, ಹೇಗಾರು ತರ್ತೀವಿ. ಇಪ್ಪತ್ತೊಂದು ಹಳ್ಳಿಗೂ ಈ ತಾಲೂಕಲ್ಲಿ ಸಂಪೂರ್ಣವಾಗಿ ಎಲ್ಲ ಗ್ರಾಮಕ್ಕೂ ಕೂಡ ಒಂದು ಸರ್ಕಾರಿ ಬಸ್ಸು ಅಂತಕ್ಕಂಥದ್ದು. ಅವಾಗೆಲ್ಲ ಈಗ ಬೇರೆ ಬೇರೆ ಬಣ್ಣ. ಮೊದಲೆಲ್ಲ ನಾನು ಹಳ್ಳಿಗೆ ಹೋದಾಗ ಹೇಳೋರು, ಮೊದಲು ನಮ್ಮ ಊರಿಗೆ ಒಂದು ಕೆಂಪು ಬಸ್ಸಿಗೆ ಬಂದು ಹೋಗ್ಬಿಟ್ರೆ ಸಾಕು ಸಾರ್ ಅನ್ನೋರು. ಈಗ ಒಂದಾದ್ಮೇಲೆ ಹತ್ತು ಬಂದ್ರು ಕೂಡ ಇನ್ನೂ ಸಾಲದು ಸಾರ್ ಅಂತಾರೆ. ಸಂತೋಷ, ನನಗೆ ಅದಕ್ಕೆ ಏನು ಆಕ್ಷೇಪಣೆ ಇಲ್ಲ. ನಮ್ಮ ಸರ್ಕಾರದ ಉದ್ದೇಶ ಪ್ರತಿಯೊಬ್ಬ ನಾಗರಿಕರಿಗೂ ಕೂಡ ಸೌಲಭ್ಯಗಳು ಅವರ ಒಂದು ಅನುಕೂಲಕ್ಕೆ ತಕ್ಕಂತೆ ದೊರಿಬೇಕು ಅಂತಕ್ಕಂಥದ್ದು ನಮ್ಮ ಸರ್ಕಾರದ ಉದ್ದೇಶ. ಇದರಲ್ಲಿ ಏನು ಬಸ್ಸಲ್ಲಿ ತಿರುಗಾಡೋರು, ಈಗ ನಮ್ಮ ರೆಡ್ಡಿಯವರು, ನಮ್ಮ ಸಿದ್ದರಾಮಯ್ಯನವರು ಫ್ರೀ ಬಸ್ಸು ಪಾಸ್ ಹೆಣ್ಮಕ್ಳಿಗೆ. ಏನ್ ಸ್ವಾಮಿ, ಅವರೆಲ್ಲ ಓಟ್ ಹಾಕಿದ್ರೆ ಪಾರ್ಲಿಮೆಂಟ್ ಸೋಲ್ತಾನೆ ಇರಲಿಲ್ಲ ನೀವು.
ಹಾಕ್ಲೇ ಇಲ್ಲಲ್ಲ, ಹಾಕಿ ಎಲ್ಲರೂ ಹಾಕಿಲ್ಲ ಅಂತಲ್ಲ. ಅದರಲ್ಲಿ ಇವಾಗ ನೋಡಿ ಬಿಹಾರಲ್ಲಿ ಗೆಲ್ಸಿರೋದು ಯಾರಪ್ಪ ಅಂದ್ರೆ ಅವರೇ ಹೆಣ್ಮಕ್ಳೇ. ರಾತ್ರಿ ನಾನು ಮೋದಿಯವ್ರ ಭಾಷಣ ಕೇಳ್ತಾ ಇದ್ದೆ. ಎಂ ಒ ಅಂತಂದ್ರೆ ಮೊದಲು ಮುಸ್ಲಿಮ್ಸು ಯಾದವರು ಅಂತ ಮಾಡ್ಕೊಂಡಿದ್ರು, ಈಗ ಎಂ ಒ ಅಂದ್ರೆ ಮಹಿಳೆಯರು ಮತ್ತೆ ಯುವಕರು ಅಂತೇಳಿ ಹೊಸ ಒಂದು ವ್ಯಾಖ್ಯಾನವನ್ನ ನನ್ನ ಮೋದಿಯವರು ಹೇಳ್ತಾ ಇದ್ರು. ಹಾಗಾಗಿ ಮಹಿಳೆಯರು ಏನಿದ್ದಾರೆ ಅವರಿಗೆ ನಮ್ಮ ಸರ್ಕಾರದಲ್ಲಿ ಕೊಟ್ಟಷ್ಟು ಬೆನಿಫಿಟ್ಸ್ ಯಾರಿಗೂ ಕೊಟ್ಟಿಲ್ಲ. ಎರಡು ಸಾವಿರ ರೂಪಾಯಿ ಕೊಡೋ ದುಡ್ಡು ಮಹಿಳೆಯರಿಗೆ ಕೊಡೋದು, ಪುರುಷರು ಕೊಡ್ತಾ ಇಲ್ಲ. ಬಸ್ಸು ಪುಕ್ಸಟ್ಟೆ, ಎಲ್ಲಿಂದ ಎಲ್ಲಿ ಬೇಕಾದ್ರೂ ಹೋಗ್ಬೋದು, ಯಾರು ಬೇಕಾದ್ರೂ ಹೋಗ್ಬೋದು. ಒಂದ್ ಲಕ್ಷ ಒಂದೂವರೆ ಲಕ್ಷ ಸಾಲ ತ ಸಂಬಳ ತಗೋತೀರಿ ಹೆಣ್ಮಕ್ಳು ವಿಧಾನಸೌಧದಲ್ಲಿ, ಪುಕ್ಸಟ್ಟೆ ಬಸ್ಸಲ್ಲಿ ಬರ್ತಾರೆ. You are all very strong. At the same time you people should be very reliable also. You should esta you people should establish it. Okay, anyway ಇರಲಿ ಪಾಪ, ಅವರು ಎಲ್ಲ ನಮ್ಮ ಮನೆಯವರೇನೆ. ಅದು ವಾಸ್ತವಾಂಶ ಕೆಲವೊಮ್ಮೆ ಹೇಳುವಂಥ ಕಾಲದಲ್ಲಿ ನಾವು ಎಲ್ಲೆಲ್ಲೋ ಹೇಳಕೊಟ್ಟು ಹೋಗ್ತೀವಿ, ಅದರಿಂದ ಮೇಲೂ ಹಾಕಂತೀವಿ, ಕೆಲವೆಲ್ಲ ಕೆಲವೆಲ್ಲ ಮೇಲೂ ಹಾಕೊಂಡ್ಬಿಡ್ತೀವಿ. ಅದರಿಂದ ಮೇಲೆ ಹಾಕೊಳ್ಳಿ ಕೆಳಗೆ ಹಾಕೊಳ್ಳಿ, ಯಾವಾಗಲೂ ರಾಜಣ್ಣ ರಾಜಣ್ಣ ಇರ್ತಾರೆ, ಅದರಲ್ಲಿ ಏನು ಅನುಮಾನ ಇಟ್ಕೋಬೇಡಿ. ತಿಳಿಸ್ತಕ್ಕಂಥದ್ದು ನನ್ನ ಜವಾಬ್ದಾರಿ. ಮತ್ತು ತಿಮ್ಮಯ್ಯನವರು ಕೂಡ ಇಲಾಖೆಯ ಪ್ರತಿನಿಧಿಯಾಗಿ ಬಂದು ತನ್ನ ಅನಿಸಿಕೆಗಳನ್ನು ಕೂಡ ನಿಮ್ಮ ಮುಂದೆ ಹೇಳಿದ್ದಾರೆ. ಮತ್ತು ರೇಷ್ಮೆ ಬೆಳೆಗಾರರು ಕೂಡ ನಮ್ಮ ತಾಲೂಕಿನಲ್ಲಿ ಕೊಡ್ತಕ್ಕಂಥ ಸೌಲಭ್ಯಗಳ ವಿವರನ್ನು ಕೂಡ ಕೊಟ್ಟಿದ್ದಾರೆ. ಬಹಳ ಸಂತೋಷ, ಅವ್ರಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಸರಿ, ಇನ್ನೊಂದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು K S R T C ಅಧಿಕಾರಿಗಳಿಗೆ, ಇಲ್ಲಿಗಲ್ಲ ತುಮಕೂರಿನವರಿಗೆ ಬಂದಿಲ್ಲ ಅವ್ರು ಯಾರು? ತುಮ್ ನೀವೇ ನೀವೇ ಹಾಂ, ನಮ್ಮವ್ರು ಬೇರೆ ಇದ್ದಾರೆ, ನೀವು ತುಮಕೂರು. ಬೆಳಿಗ್ಗೆ ಹೊತ್ತು ಸಿದ್ಧಗಂಗಾ ಮಠದ ಮಕ್ಕಳು ಶಾಲೆಗೆ ಒಂದು ಸುಮಾರು ಒಂದು ಐನೂರು ಜನ ಬರ್ತಾರೆ ಎಲ್ಲಿಗೆ, ತುಮಕೂರು ಕಾಲೇಜ್ಗಳಿಗೆ. ಆ ಕ್ಯಾತ್ಸಂದ್ರ ಬಸ್ ಸ್ಟ್ಯಾಂಡಲ್ಲಿ ನೀವು ನೋಡ್ಬಿಟ್ರೆ ಆ ಹುಡುಗರ ಜೊತೆಲಿ ಹೆಣ್ಮಕ್ಳು ಅವರೆಲ್ಲ ಪಡೋ ಕಷ್ಟ ನೋಡ್ಬಿಟ್ರೆ ಭಾಳ ಮನಸ್ಸಿಗೆ ಬೇಸರ ಆಗ್ತದೆ. ದಯಮಾಡಿ ಆ ಸಮಯದಲ್ಲಿ ಮತ್ತೆ ಸಾಯಂಕಾಲ ಆ ನೀವು ಸರ್ವೆ ಮಾಡಿಸಿ, ನಿಮ್ಮಲ್ಲಿ ಸರ್ವೆ ಮಾಡಿಸಿ. ಅಲ್ಲಿ ರಶ್ ಎಲ್ಲ ನೀವು ಬಸ್ ಸ್ಟ್ಯಾಂಡಲ್ಲಿ ನೋಡಿದ್ರೆ ಆ ಹುಡುಗರುಗಳು, ಆ ಹೆಣ್ಮಕ್ಳುಗಳು ಅವ್ರ ಪರದಾಟ ನೋಡ್ಬಿಟ್ರೆ ನಮಗೆ ಒಂದೊಂದು ಸತಿ ಭಾಳ ನಮಗೆ ಬೇಸರ ಆಗ್ತದೆ. ಆ ದೃಷ್ಟಿಯಿಂದ ತಾವು ದಯಮಾಡಿ ಬೆಳಿಗ್ಗೆ ಆ ಮಠದ ಮಕ್ಕಳುಗಳು ಬರ್ತಾರೆ ಅಲ್ಲಿ, ಅವರು ಮಠದ ಬಸ್ ಹೋಗೋದಿಲ್ಲ ಅಂತೇಳಿ ಎಲ್ಲ ಕ್ಯಾತ್ಸಂದ್ರ ಬಸ್ ಸ್ಟ್ಯಾಂಡಿಗೆ ಬಂದ್ಬಿಡ್ತಾರೆ. ನೀವು ಮಠದಿಂದ ಆಪ್ರೇಟ್ ಮಾಡಿದ್ರು ಒಳ್ಳೇದು, ಮಠದಿಂದ ಆಪ್ರೇಟ್ ಮಾಡಿದ್ರೆ ಕ್ಯಾತ್ಸಂದ್ರದ ಮೂಲಕ ಬಂದು ತುಮಕೂರಿಗೆ ಹೋಗ್ಬಿಟ್ರೆ ಬಹಳಷ್ಟು ವಿದ್ಯಾಭ್ಯಾಸದ ಮಕ್ಕಳಿಗೆ ಅನುಕೂಲ ಆಗ್ತದೆ ಅಂತಕ್ಕಂಥ ಒಂದು ಸಲಹೆಯನ್ನು ಈ ಸಂದರ್ಭದಲ್ಲಿ ನಾನು ಹೇಳಿಕೆ ಹೇಳಲಿಕ್ಕೆ ಬಯಸ್ತೇನೆ. ಮತ್ತು.
ಈಗ ತಾನೇ ನಮ್ಮ ಆ ಕಡೆಯಿಂದನೂ ಬಂತು, ಈ ಕಡೆಯಿಂದನೂ ಬಂತು. ಇನ್ನು ಎರಡು ಪಾರ್ಟಿ ಎದ್ದೇ ಇತ್ತು ನಿಮ್ಮಲ್ಲಿ. ಆ ಏಯ್ ಅಲ್ಲಿಂದಾನೆ ಮೊದಲು ಬಂತು, ಆಮೇಲೆ ನಿಮ್ದು. ಓ, ಇಲ್ಲಿ ಬಂದು ಕೂತ್ಬಿಟ್ಟಿದ್ಯಾ ನೀನು? ಹಂಗಾರೆ ಈಗ ಇಬ್ರು ಜೊತೆ ಆಗಿದ್ದೀರಾ. ನಿನ್ನೆ ಮೊನ್ನೆ ಎಲೆಕ್ಷನ್ ಆಯ್ತು ಸರ್ ಇವ್ರದ್ದು. ಯಾವ ಜನರಲ್ ಎಲೆಕ್ಷನ್ ಗಿನ ಏನು ಕಮ್ಮಿ ಇಲ್ಲ. ನೈಂಟಿ ಫೈವ್ ಪರ್ಸೆಂಟ್ ಮೇಲೆ polling, ninety nine percent polling, ninety nine percent polling ಅಲ್ವಾ? ನೀವು ಪತ್ರಕರ್ತರು ಎಲ್ಲ ಯುನಾನಿಮಸ್ ಮಾಡ್ಕೊಂಡ್ರಿ ಅಂದ್ರೆ ಎಲ್ಲ ಬಹಳ ಜೋರಾಗಿ ಎಲೆಕ್ಷನ್ ಮಾಡ್ಬಿಟ್ರು. ಈಗ ನೋಡಿ ಅಲ್ಲಿಂದ ಒಂದು ಅರ್ಜಿ ಬಂತು, ಆಮೇಲೆ ಬಂದು ಅದೇ ನೋಡ್ದೆ, ಈಗ ನೀನು ಇಲ್ಲೇ ಬಂದು ಕೂತಿದ್ಯಲ್ಲ ಅಧ್ಯಕ್ಷ ಈಗ. ಹೌದಾ? ಎಲ್ಲ ಒಂದೇ ಲೈನಲ್ಲಿ ಬಂದ್ರೆ ಅವ್ರು ಅಷ್ಟು ಜನ ಗೆದ್ದವ್ರು, ನೀವು ಅಷ್ಟು ಜನ ಗೆದ್ದಿದ್ದೀರಾ, ಎಲ್ಲಿ ಒಂದೇ ಗೆದ್ದಿದ್ದೀರಾ ಎಲ್ಲ? ಆಯ್ತು, ಎಲೆಕ್ಷನ್ ಅಂದ್ಮೇಲೆ ಒಂದಾದ್ರೂ ಬಹಳ ಸಂತೋಷ ಪಡ್ತೀವಿ ನಾವು. ಸರ್ ಒಂದಾಗಿರಿ ನೀವೆಲ್ಲ. ಸರ್, ಅವ್ರದ್ದು ಒಂದು ಬಸ್ಸು ಪಾಸಿನ ವಿಚಾರಕ್ಕೆ ಈ ಅಕ್ರೆಡಿಷನ್ ಇರೋರಿಗೆ ಬಸ್ ಪಾಸ್ ಕೊಡೋದು ಅಂತೇಳಿ ಸರ್ಕಾರಿ ನಿಯಮನೂ ಇದೆ. ಈಗ ಒಳ್ಳೊಳ್ಳೆ ಮೀಡಿಯಾದಲ್ಲಿ ಒಳ್ಳೊಳ್ಳೆ ಚಾನೆಲ್ಗಳಿದ್ದಾವೆ, ಒಳ್ಳೊಳ್ಳೆ ಪೇಪರ್ನವ್ರು ಇದ್ದಾರೆ. ಅವ್ರು ಏನಂದ್ರೆ ಇವ್ರಿಗೆ ಸಂಬಳ ಕೊಡ್ತಾರೆ, ಆ ಸಂಬಳ ಕೊಟ್ಟಿದ್ದಕ್ಕೆ ದಾಖಲೆ ಅವರು ಇಟ್ಕೊಳ್ಳೋದಿಲ್ಲ, ಮತ್ತು ಅಪಾಯಿಂಟ್ಮೆಂಟ್ ಮಾಡಿದ್ದಕ್ಕೂ ಅಪಾಯಿಂಟ್ಮೆಂಟ್ ಆರ್ಡರ್ ಕೊಡೋದಿಲ್ಲ. ನಾಳೆ ಮುಂದೆ ಅದು ಇದು ಪಿ ಎಫ್ ಇಂಥವು ಮತ್ತವು ಬರ್ತವೆ ತಲೆಗೆ ಅಂತೇಳಿ ಅವರು ಸುಮ್ಮನೆ ಓರಲ್ ಆಗಿ ಇಟ್ಕೊಂಡ್ಬಿಡ್ತಾರೆ. ಅದಕ್ಕೋಸ್ಕರ ಅಂತಹ ಒಂದು ಪತ್ರಿಕಾ ಪ್ರತಿನಿಧಿಗಳು ಯಾರಿದ್ದಾರೆ ಅವ್ರಿಗೆ ಏನಾದರೂ ಒಂದು ಅನುಕೂಲ ಆಗೋ ರೀತಿಯಲ್ಲಿ ಅವ್ರಿಗೂ ಕೂಡ ಪಾಸ್ಗಳನ್ನು ದೊರಕುವಂಥ ಕೆಲಸ ಮಾಡಬೇಕು. ತಮ್ಮ ಗಮನಕ್ಕೆ ತಂದಾಗ ತಾವು ಹೇಳಿದಿರಿ, ಮುಖ್ಯಮಂತ್ರಿಗಳ ಜೊತೆ ಮಾತಾಡ್ತೀನಿ ನಾನು, ನೀವು ಮಾತಾಡಿ. ಆ ನಂತರ ಕಳೆದ ವರ್ಷದಲ್ಲೂ ಹತ್ತು ಕೋಟಿ ಏನೋ ಕೊಟ್ಟಿದ್ರು ಪಾಸ್ ಇದಕ್ಕೋಸ್ಕರ. ಈ ಸರಿ ಇನ್ನೂ ಒಂದು ಸ್ವಲ್ಪ ಜಾಸ್ತಿ ಕೊಡೋಂಗೆ ಮಾಡಿ ಅವ್ರಿಗೂ ಕೂಡ ಏನಾದರೂ ಪ್ರಯತ್ನ ಮಾಡೋಣ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ಅವ್ರ ಭಾಷಣದಲ್ಲೂ ಕೂಡ ಇದನ್ನು ಪ್ರಸ್ತಾಪ ಮಾಡಿ, ಯಾಕಂದ್ರೆ ನಾವೇನೇ ಹೇಳಿದ್ರು ಕೂಡ ಶಂಖದಿಂದ ತೀರ್ಥ ಬಂದ್ರೂ ಅದಕ್ಕೆ ಹೆಚ್ಚು ಪಾವಿತ್ರತೆ, ಬೇರೆ ಯಾರೇ ತೀರ್ಥ ಕೊಟ್ಟರು ಅದಕ್ಕೇನು ಪಾವಿತ್ರತೆ ಇರೋದಿಲ್ಲ. ಅದಕ್ಕೋಸ್ಕರ ಅವರು ಕೂಡ ಅದನ್ನು ಪ್ರಸ್ತಾಪ ಮಾಡಿ ಹೇಳ್ತಾರೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸಿ, ಅಂತಿಮವಾಗಿ ಈ ಲ್ಯಾಂಡ್ ಇರ್ತಕ್ಕಂಥದ್ದು ಬಹಳ ತಗ್ಗಲ್ಲಿದ್ದೀವಿ ನಾವು. ಮೂವತ್ತು ವರ್ಷದ ಮುಂಚೆ ಈ ಕಟ್ಟೆಗೆ ಸುತ್ತ ಎಲ್ಲ ಭಾಗದಿಂದ ಇಲ್ಲಿಗೆ ನೀರನ್ನು ಡೈವರ್ಟ್ ಮಾಡಿರ್ತಾರೆ. ಈಗ ನೀರು ಕೂಡ ಹಂಗೇನೆ ಈಸ್ ಔಟಾಗಿ ಆಚೆ ಹೋಗುವಂಥದ್ದು ಒಂದು ಪಕ್ಕದಲ್ಲಿ ಚಾನಲ್ ಗೀನಲ್ ಎಲ್ಲ ಮಾಡ್ತೀವಿ ಅಂತ ಹೇಳಿ ಅವ್ರು ಇಂಜಿನಿಯರ್ ಕೂಡ ಹೇಳಿದ್ದಾರೆ. ಮತ್ತು ನಿಮ್ಮಲ್ಲಿ ನೀವು ಇನ್ನೂ ಒಮ್ಮೆ ನೋಡಿ ಬೇಕಾದ್ರೆ ನೀವೆಲ್ಲ ನೀವು ಬಿಲ್ಡಿಂಗ್ ಕಟ್ಟೋದನ್ನಾದ್ರೂ ಕೂಡ ಹೈಟ್ ಮಾಡಬೇಕು. ನೀವು ಎಂಟೈರ್ ಲ್ಯಾಂಡನ್ನ ಹೈಟ್ ಮಾಡಿ ಅಂತ ನಾನು ಹೇಳೋದಿಲ್ಲ. ಬಿಲ್ಡಿಂಗ್ ಕಟ್ಟೋ ಜಾಗನ ಹೈಟ್ ಮಾಡಿ, ಆ ಭೂಮಿ ರಸ್ತೆ ಏನಿದೆ ರಸ್ತೆಗಿನ್ನ ಲೆವೆಲ್ ಅಲ್ಲ ರೀ, ಇನ್ನೂ ಹೈಟ್ ಹೋಗ್ಬೇಕು, ಇನ್ನೂ ಒಂದು ಮೀಟರ್ ಆದರೂ ಕೂಡ ಮೇಲೆ ಹೋಗ್ಬೇಕು.
ನೀವು ಅಷ್ಟು ಬಿಲ್ಡಿಂಗ್ ಕಟ್ಟೋ ಜಾಗ, ಬೇರೆ ಎಲ್ಲ ಜಾಗನೂ ಇರಲಿಲ್ಲ, ಪ್ಲೈನ್ ಇರ್ತದೆ, ಏನು ತೊಂದರೆ ಇಲ್ಲ. ನೀವು ನೀರು ಆಚೆಗೆ ಹೋಗುವಂಥ ಚಾನಲ್ಗಳನ್ನ ಸರಿಯಾಗಿ ಮಾಡಿಬಿಟ್ರೆ ನೀರು ಆಚೆಗೆ ಹೋಗ್ತದೆ, ಒಳಗಡೆ ನೀರು ಬರೋದಿಲ್ಲ. ನೀವೇನಾರು ಆ ಚಾನಲ್ ಮುಚ್ಕೊಂಡ್ಬಿಟ್ಟು, ಈಗ ಮುಚ್ಚಿದ್ರಿ ಈಗ ಆ ಕಡೆ, ನಾನು ಮೊನ್ನೆ ಬಂದು ನೋಡಿದ್ದೀನಿ, ಆ ಮುಚ್ಚಿಬಿಟ್ರೆ ನೀರೆಲ್ಲ ಬಂದಿಲ್ಲ ನಿಂತ್ಬಿಡ್ತದೆ. ಅದಕ್ಕೋಸ್ಕರ ಅದೊಂದು ಎಚ್ಚರಿಕೆ ವಹಿಸ್ಕೊಂಡು ಒಂದು ಶಾಶ್ವತವಾದಂತಹ ಕೆಲಸ ಆಗಬೇಕು. ಅದು ನಮ್ಮ ರೆಡ್ಡಿಯವರಿಗೆ ಎಲ್ರಿಗೂ, ನಿಮಗೆ, ನಮಗೆ, ಕೂತಿರೋ ಎಲ್ರಿಗೂ ಕೂಡ ಮುಂದೆ ಸಮಾಧಾನ ತಪ್ತದೆ. ನಾವಿಲ್ಲ ಓಡಾಡ್ತಾ ಇದ್ದಾಗ ನಮ್ಮ ಕಾಲದಲ್ಲಿ ಆಯ್ತಪ್ಪ ಅಂತ ಹೇಳ್ಕೊಂಡು ಹೋಗ್ತೀವಿ, ಜನ ಹೇಳಲಿ ಬಿಡಲಿ, ಅದು ಎರಡನೇ ವಿಚಾರ. ಅದು ನಮಗೊಂದು ಆತ್ಮತೃಪ್ತಿ ಇರುತ್ತೆ. ಅದಕ್ಕೆ ನೀವೆಲ್ಲ ಸಹಾಯ ಮಾಡಬೇಕು, ಸಚಿವರು ಸಹಾಯ ಮಾಡಬೇಕು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸಿ, ಇವತ್ತು ಬಹಳ ಒಂದು ಉತ್ತಮವಾದಂತಹ ದಿವಸ. ಇವತ್ತು ಹದಿನೈದನೇ ತಾರೀಕು ಸಹಕಾರಿ ಸಪ್ತಾಹ ನಿನ್ನೆಯಿಂದ ಪ್ರಾರಂಭ ಆಗಿ ಇಪ್ಪತ್ತನೇ ತಾರೀಕು ಚಾಮರಾಜನಗರದಲ್ಲಿ ಅಂತ್ಯ ಆಗ್ತದೆ. ಅಂತಹ ಒಂದು ನಿನ್ನೆ ದಿವಸ ನೆಹರೂರವರ ಜನ್ಮ ದಿನಾಚರಣೆ ನಿನ್ನೆ. ನಾವು ಆ ದಿವಸನೇ ಫಸ್ಟ್ ಡೇನೆ ನಾವು ಸಹಕಾರಿ ಸಪ್ತಾಹ ಪ್ರಾರಂಭ ಮಾಡ್ತೀವಿ. ಆದ್ದರಿಂದ ಈ ಒಂದು ಸಪ್ತಾಹ, ಈ ಏಳು ದಿವಸಗಳಿದ್ದಾವಲ್ಲ, ಇವೆಲ್ಲ ನಮ್ಮ ದೇಶದ ಅಭಿವೃದ್ಧಿಗೆ ನೆಹರೂರವರು ಹಾಕಿಕೊಟ್ಟಂತಹ ಮಾರ್ಗದರ್ಶನ ನಮ್ಮ ದೇಶಕ್ಕೆ ಇವತ್ತು ಹೆಚ್ಚು ಜನರಿಗೆ ಉತ್ತಮವಾದಂತಹ ಭವಿಷ್ಯವನ್ನು ಕೊಟ್ಟಿದೆ. ಆ ಸವಿ ನೆನಪಿಗೋಸ್ಕರ ನಿನ್ನೆಯಿಂದನೂ ಕೂಡ ಆಚರಣೆ ಮಾಡ್ತಾ ಇದ್ದೇವೆ. ಇಂತಹ ಆಚರಣೆ ಸಪ್ತಾಹದಲ್ಲಿ ಇಂತಹ ಒಂದು ಪುಣ್ಯದ ಕೆಲಸಕ್ಕೆ ಪ್ರಾರಂಭವನ್ನು ಮಾಡಿರ್ತಕ್ಕಂಥದ್ದಕ್ಕೆ ಯಾವುದೇ ವಿಘ್ನಗಳು ಬರದ ರೀತಿಯಲ್ಲಿ ಈ ಎಲ್ಲ ನಮ್ಮ ಅನಿಸಿಕೆಗಳು ಈಡೇರ್ತವೆ ಅಂತಕ್ಕಂಥ ವಿಶ್ವಾಸವನ್ನು ವ್ಯಕ್ತಪಡಿಸಿ, ನಮ್ಮ ರೆಡ್ಡಿಯವರೇ ಬರ್ತಿರ್ತಾರೆ. ಅಕ್ರಮ್ ಪಾಷಾ ಅವ್ರು ನೋಡಿ, managing director K S R T C. ಈಗ ನಮ್ಗೆ ಇನ್ನೊಂದು ಎಷ್ಟು ಸುಲಭ ಕೆಲಸ ಕೆಲಸ ಮಾಡೋದಕ್ಕೆ, ಅದಕ್ಕೆ ಇದಕ್ಕೆ ಅದನ್ನು ಅದು ಅವ್ರನ್ನ ಉಪಯೋಗಿಸ್ಕೊಂಡು ನಾವು ಕೂಡ ನಾವು ಕೆ ಎಸ್ ಆರ್ ಟಿ ಸಿನಲ್ಲಿ ಏನೆಲ್ಲ ಸೌಲಭ್ಯಗಳು ನಮ್ಮ ತಾಲೂಕಿಗೆ ಬೇಕಾಗ್ತದೆ ಅದನ್ನು ಅವರ ಗಮನಕ್ಕೆ ತೆಗೆದುಕೊಂಡು ಹೋದರೆ ಅವರು ಕೂಡ ನಮಗೆ ಸ್ಪಂದಿಸ್ತಾರೆ ಅಂತಕ್ಕಂಥದ್ದು. ಮತ್ತು K S R T C ಎಲ್ಲ ಹಿರಿಕ ಹಿರಿಯ ಅಧಿಕಾರಿಗಳು ನಮಗೆ ಇವತ್ತೇ ಹೇಳಿದ್ದು, ನಮ್ಮ ಲಾ ಕಾಲೇಜಲ್ಲಿ ಓದ್ತಾ ಇದ್ದರು, ನಮಗಿನ್ನ ಜೂನಿಯರ್ ಅಯ್ಯಮ್ಮ ಓದ್ತಾ ಇದ್ರು ಅಂತ. ನಮ್ಮ ಓಂಕಾರೇಶ್ವರಿ ಅವರು ಅವರು ನಮ್ಮ ವಿರೂಪಾಕ್ಷ ನಮ್ಮ ಕುಟುಂಬದವರು. ಸೊ ಹೀಗಾಗಿ ಅವರು ಆರ್ ಟಿ ಒ ಕೆಲಸ ಮಾಡಿದವರು. ಅದರಿಂದ ನಮ್ಮ ತಾಲೂಕಿಗೆ ಹೆಚ್ಚು ಸಹಾನುಭೂತಿ ಉಳ್ಳಂತ ಎಲ್ಲ ಅಧಿಕಾರಿಗಳಿದ್ದೀರಿ, ನಿಮ್ಮನ್ನು ಸೇರಿಸ್ಕೊಂಡು. ಆ ಹೌದು, ಅದಕ್ಕೆ ಅವ್ರು ಗಂಗಣ್ಣಿ ಮುಂದೆ ಕೂತಿದ್ದೀರಾ? ಆ ಇಬ್ರು ಸ್ನೇಹಿತರಲ್ವೇನ್ರಿ? ಮತ್ತೆ ಅವ್ರು ಹಿಂದೆ ಕೂರ್ಸಿದ್ದೀರಿ, ಕೂತ್ಕೊಳ್ಳಿ. ಪಾಪ ಎಲ್ಲ ಅಧಿಕಾರಿಗಳು ಅಷ್ಟೇನೆ, ನಮ್ಮ ತಾಲೂಕಿನ ಬಗ್ಗೆ ಹೆಚ್ಚು ಪ್ರೀತಿ ವಿಶ್ವಾಸವನ್ನ ಇಟ್ಟು ಇಲ್ಲಿನ ಕೆಲಸ ಕಾರ್ಯಗಳನ್ನ ಮಾಡ್ತಕ್ಕಂಥ ಮನಸ್ಥಿತಿಯನ್ನ ಉಳ್ಳಂಥವ್ರು. ನಾವು ಹೆಚ್ಚು ಅಭಿವೃದ್ಧಿ ಆಗಬೇಕು. ಈ ಕಟ್ಟಡ ಆಗ್ತಕ್ಕಂಥ ಜೊತೆಗೆ ಇಪ್ಪತ್ತೊಂದು ಹಳ್ಳಿಗಳಿಗೂ ಕೂಡ ಬಸ್ ವ್ಯವಸ್ಥೆನ ಆಗಬೇಕು. ಮತ್ತು ನಮ್ಮ ಡಿವಿಷನ್ನು ಇವೆಲ್ಲ ಆದಾಗ ನಮ್ಮ ಉದ್ದೇಶ ಇರ್ತಕ್ಕಂಥದ್ದು ಮುಂದಿನ ದಿನಮಾನಗಳಲ್ಲಿ ಮಧುಗಿರಿಯನ್ನು ಜಿಲ್ಲಾ ಕೇಂದ್ರ ಮಾಡಬೇಕು.
ಅವರು ನಮ್ಮ ಲೇಬರ್ ಕಮಿಷನ್ ಇದ್ದಾಗ ಅಕ್ರಮ್ ಪಾಷಾ ಅವರು ಡಿಸ್ಟ್ರಿಕ್ಟ್ ಲೇಬರ್ ಆಫೀಸರ್ನ ಇಲ್ಲಿ ನಮ್ಮಲ್ಲಿ ಹಾಕಿ ಒಂದು ಜಿಲ್ಲಾ ಮಟ್ಟದ ಆಫೀಸನ್ನೆಲ್ಲ ಮಾಡಿಕೊಟ್ಟಿದ್ದಾರೆ. ಅದೆಲ್ಲ ನಮಗೆ ಜ್ಞಾಪಕನೂ ಕೂಡ ಇದೆ. ಇನ್ನು ಡೆಪ್ಟಿ ಕಮಿಷನರ್ ಆಫೀಸು, ಒಂದು ಸಿ ಒ ಆಫೀಸು, ಒಂದು ಎಸ್ ಪಿ ಆಫೀಸು, ಮೂರು ಬಂದರೆ ನಮ್ಮದು ಜಿಲ್ಲೆ ಆಗ್ತದೆ. ಅದ್ರ ಜೊತೆಯಲ್ಲಿ ನಾವು ಕೇಬಲ್ ಕಾರ್ ಬಗ್ಗೆ ಇವತ್ತು ಅಧಿಕಾರಿಗಳು ಅವರು ಕೂಡ ಬಂದಿದ್ದಾರೆ. ಒಂದು ಕೆಲವು ಬೇರೆ ಬೇರೆ ಸಲಹೆಗಳನ್ನು ತೆಗೆದುಕೊಂಡು ಅದನ್ನು ಕೂಡ ಆದಷ್ಟು ಜಾಗ್ರತೆ ಮಾಡಿಸುವಂಥ ಕೆಲಸವನ್ನು ನಮ್ಮ ಸರ್ಕಾರ ಮಾಡುತ್ತೆ ಅಂತಕ್ಕಂಥದ್ದು. ಮತ್ತು ಸಿದ್ದರಾಮಯ್ಯನವರು ಕೂಡ ಅನ್ನಭಾಗ್ಯ ಯೋಜನೆ ಕೊಟ್ಟಾದ ಮೇಲೆ ನಮ್ಮಲ್ಲಿ ನಮ್ಮ ರಾಜ್ಯದಲ್ಲಿ ಯಾರೂ ಕೂಡ ಹಸುವಿನಿಂದ ಬಳಲ್ ಬಳಲ್ತಾ ಇಲ್ಲ ಅಂತಕ್ಕಂಥದ್ದನ್ನು ನಾವು ಬಹಳ ಸಂತೋಷವಾಗಿ ಹೇಳ್ಬೋದು. ಯಾಕೆಂದರೆ ಹಸಿವು ನೀಗ್ತಕ್ಕಂಥದ್ದು ಅದು ಒಂದು ಪುಣ್ಯದ ಕೆಲಸ. ಹಸಿವು ಹೇಗಿರುತ್ತೆ ಅಂತ ಹೇಳ್ರಿ ಅಂದ್ರೆ ಯಾರೂ ಕೂಡ ವರ್ಣನೆ ಮಾಡೋಕ್ಕಾಗೋದಿಲ್ಲ. ಯಾರು ಅನುಭವಿಸಿರ್ತಾನೆ ಅವನಿಗೆ ಮಾತ್ರ ಹಸಿವು ಅಂದ್ರೆ ಏನು ಅಂತ ಅವನಿಗೆ ಮಾತ್ರ ಗೊತ್ತಿರ್ತದೆ. ಹಾಗಾಗಿ ಅಂತಹ ಒಂದು ಪುಣ್ಯದ ಕೊಡುಗೆಯನ್ನ ನಮ್ಮ ರಾಜ್ಯದ ಜನತೆಗೆ ಕೊಟ್ಟಿದ್ದು ಕಾಂಗ್ರೆಸ್ ಪಕ್ಷದ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ. ರೆಡ್ಡಿಯವರು ಕೂಡ ಮಂತ್ರಿಗಳಿದ್ರಾಗ, ಅವಾಗ ನಾನು ಮಂತ್ರಿ ಇರಲಿಲ್ಲ, ಆಗ ನೀವಿದ್ರಿ, ನೀವೆಲ್ಲ ಮಾಡಿದ್ದೀರಿ, ಬಹಳ ಸಂತೋಷ. ಮುಂದೆನೂ ಕೂಡ ಜನಪರವಾಗಿ ನಾವು ಕೆಲಸ ಮಾಡ್ತೇವೆ, ಜನಪರವಾಗಿ ನಾವು ಕೆಲಸ ಮಾಡ್ತೇವೆ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸನೂ ಕೂಡ ಗಳಿಸ್ಕೊಂಡು ಹೋಗ್ತಕ್ಕಂಥ ಕೆಲಸನೂ ಕೂಡ ಮಾಡ್ತೇವೆ. ಮತ್ತೆ ಈ ಪ್ರೆಸ್ನವ್ರು ಬಂದಿರೋದೇನೋ ರಾಜಕೀಯವಾಗಿ ಏನೋ ಕಾಂಟ್ರವರ್ಸಿ ಹೇಳಿ ಬಂದವ್ರೆ, ನಾನು ಯಾವ್ದು ಇವತ್ತು ಹೇಳಕ್ ಹೋಗಲ್ಲ. ನೀವೆಲ್ಲ ಅದಕ್ಕೆ ತುಮಕೂರಿಂದ ಬೆಂಗಳೂರಿಂದ ಎಲ್ಲ ಬಂದ್ಬಿಟ್ಟಿದ್ರ ನೋಡಿದೆ. ನೀವು ಬಂದ್ರೆ ಏನಾನ ಒಂದು ಇಟ್ಲ ಇಕ್ಕೋಗ್ತೀರಿ ಅಂತ ಹೇಳ್ಬಿಟ್ಟು ನಾವು ನಿಮ್ಗೇನು ಹೇಳಕ್ಕೆ ಹೋಗಲ್ಲ ಇವತ್ತು, ಏನನ್ನ ಬರ್ಕೊ ಹೋಗಿ ನೀವು ಅಂತ ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.